ಪೊಲೀಸರು ನನ್ನೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ. ಇಡಿಯಿಂದ ಬಂಧಿತ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಗಂಭೀರ ಆರೋಪ. ರಷ್ಯಾದ ಮಾಸ್ಕೋದಲ್ಲಿ ಸಂಗೀತ ಕಚೇರಿಯ ಮೇಲೆ ಬಂದೂಕುಧಾರಿಗಳಿಂದ ದಾಳಿ. 65ಕ್ಕೂ ಹೆಚ್ಚು ಜನರ ಹತ್ಯೆ, 145ಕ್ಕೂ ಹೆಚ್ಚು ಜನರಿಗೆ ಗಾಯ. ಉತ್ತರಾಖಂಡದಲ್ಲಿ ಕುಸಿತ ಕಂಡಿದ್ದ ಸುರಂಗ ಮಾರ್ಗ ನಿರ್ಮಾಣದ ಕಂಪನಿಯಿಂದ BJP ಗೆ 55 ಕೋಟಿ ದೇಣಿಗೆ. ಚುನಾವಣಾ ಬಾಂಡ್ ವಿವರಗಳಿಂದ ಬಹಿರಂಗ. ಸಂಸತ್ತಿನಲ್ಲಿ ಪ್ರಶ್ನೆ ಕೇಳಲು ಹಣ ಪಡೆದ ಪ್ರಕರಣ. ಟಿಎಂಸಿ ನಾಯಕಿ ಮಹುವಾ ಮೊಯಿತ್ರಾ ನಿವಾಸದಲ್ಲಿ ಸಿಬಿಐ ಶೋಧ. ನಪುಂಸಕರನ್ನು ರಾಜ್ಯದಿಂದ ಲೋಕಸಭೆಗೆ ಆರಿಸಿ ಕಳಿಸಿದ್ದೇವೆ. BJP ಸಂಸದರ ವಿರುದ್ಧ ಕೆಎನ್ ರಾಜಣ್ಣ ಕಿಡಿ.